Hello, welcome to Preity's Silks. ಈ ವಿಡಿಯೋಲಿ lovely ಪ್ಯೂರ್ ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರಿ ತೋರಿಸ್ತಾ ಇದ್ದೀನಿ. ಮಧ್ಯದಲ್ಲಿ ನಿಮಗೆ white colour plus brush paint ಇದೆ ಅಂಡ್ ಎಂಬ್ರಾಯ್ಡ್ರಿ ಆಗಿದೆ. ಕಾಂಟ್ರಾಸ್ಟ್ ಅಲ್ಲಿ ಬಾರ್ಡರ್ಸ್ ಇದೆ ಎರಡು ಕಡೆಗೂನು. ಪ್ರತಿಯೊಂದು ಸೀರೆ ಓಪನ್ ಮಾಡಿ ತೋರಿಸ್ತೀನಿ. ಸಖತ್ ಲವ್ಲಿ ಕಲರ್ಸ್ ಇದೆ. ಸೊ ಇದು ಫಸ್ಟ್ ಸ್ಯಾರಿ, ಇದು ಮಸ್ಟರ್ಡ್ ಕಲರ್ ಬರುತ್ತೆ. ಟಾಪು ಬಾರ್ಡರ್ ಅಲ್ಲಿ ಎರಡು ಕಡೆಗೂ ಮಸ್ಟರ್ಡ್ ಇದೆ. ಮಧ್ಯದಲ್ಲಿ ನಿಮ್ಗೆ ವೈಟ್ ಮೇಲೆ ನಿಮ್ಗೆ ಪ್ರಿಂಟ್ಸ್, ಇದೆಲ್ಲ ಹ್ಯಾಂಡ್ ಬ್ರಷ್ ಪೇಂಟ್ ಆಗಿರುತ್ತೆ. ನೀವು ನೋಡ್ಬೋದು, ಕೈ ಕೆಲಸ ಇದೆ ಎಲ್ಲಾನು, hand brush paints. So open ಮಾಡಿ ನೋಡೋಣ. ಈ ರೀತಿ ಬರುತ್ತೆ. ಇದು ಪಲ್ಲು, ಇದು ಬ್ಲೌಸ್. ಕಂಪ್ಲೀಟ್ ಆಗಿ ಈ ತರ ತೋರಿಸ್ತೀನಿ ನೋಡಿ. ಮಾಡ್ಕೊಡು ಕೇಳಿ.
ಫೋರ್ ಹಂಡ್ರೆಡ್ ಕೊಡ್ಲಿಕ್ಕೆ ಸಿಕ್ಸ್ ಹಂಡ್ರೆಡ್ ಕೊಡು ಚಲೋ.
ಈ ರೀತಿ ಬರುತ್ತೆ, ವೈಟ್ ಅಂಡ್ ರೆಡ್ ಈ ರೀತಿ ಬರುತ್ತೆ. ಸೊ ರೆಡ್ ಕಲರ್ದು ಎರಡ್ ಕಡೆಗೂ ನಿಮ್ಗೆ ಬಾರ್ಡರ್ಸ್ ತರ ಇರುತ್ತೆ, ಮಧ್ಯದಲ್ಲಿ ಪೇಂಟ್ಸ್ ಇದೆ. ಪಲ್ಲವಿ, ಇದು ರೆಡ್ ಪಲ್ಲು, ರೆಡ್ ಬ್ಲೌಸ್ ಬರುತ್ತೆ. ಈ ರೀತಿ ಕಂಪ್ಲೀಟ್ ಆಗಿ ಈ ರೀತಿ ಕಾಣಿಸುತ್ತೆ. So next one white and brown ಇರುತ್ತೆ ಈ ರೀತಿ. ಇದು ಮಧ್ಯದಲ್ಲಿ ಏನ್ ನೋಡ್ತೀರಾ, ಕಂಪ್ಲೀಟ್ ಹ್ಯಾಂಡ್ ಬ್ರಷ್ ಪೇಂಟ್ಸ್. ನಮ್ ಮತ್ತೆ ಮತ್ತೆ ಹೇಳ್ತೀನಿ, ಇದು ಯಾವ್ದು ಡಿಜಿಟಲ್ ಪ್ರಿಂಟ್ಸ್ ಅಲ್ಲ. ಇದೆಲ್ಲ ಯಾವ್ದು ಹ್ಯಾಂಡ್ ವಾಶ್ ಹಾಕೂಡ್ದು, ಇದೆಲ್ಲ ಡ್ರೈ ಕ್ಲೀನೇ ಆಗ್ಬೇಕು. ಸೊ ಈ ರೀತಿ ಬರುತ್ತೆ. So next one white and yellow colour contrast ಈ ರೀತಿ ಬರುತ್ತೆ. So pallu and blouse yellow ಅಲ್ಲಿ ಇರುತ್ತೆ. Complete look of the sari. ಇದೆಲ್ಲ ಒನ್ ಟ್ವೆಂಟಿ ಗ್ರಾಮ್ ಥಿಕ್ನೆಸ್ ಬರುತ್ತೆ. ಇದು ಹೊಸ concept pure Mysore crepe silk ಅಲ್ಲಿ. ಸೊ ಈ ರೀತಿ ಇದೊಂದು ಡಿಫ್ರೆಂಟ್ ಕಲರ್ ಇದೆ, ಬ್ಲೂಯಿಶ್ ಗ್ರೇ ಕಲರ್ ಇದು ಬರುತ್ತೆ. ಕಂಪ್ಲೀಟ್ ಬ್ಲೂನು ಅಲ್ಲ, ಕಂಪ್ಲೀಟ್ ಗ್ರೇನು ಅಲ್ಲ. ನೋಡಿ, ಪರ್ಟಿಕ್ಯುಲರ್ ಕಲರ್ ಇದೇ ಬೇಕು ಅನ್ನೋ ತರ ಇದ್ರೆ ದಯವಿಟ್ಟು ಆನ್ಲೈನ್ ಬುಕಿಂಗ್ ಮಾಡ್ಕೊಳ್ಳಿ. ಆಪ್ಷನ್ಸ್ ರೆಡಿ ಇದೀನಿ ಅನ್ನೋ ತರ ಇದ್ರೆ ಅವಾಗ ಶಾಪಿಗೆ ಬಂದ್ರೆ ಒಂದ್ ಕಲರ್ ಸೇಲ್ ಆಗಿದ್ರು ಇನ್ನೊಂದ್ ಕಲರ್ ಗ್ಯಾರಂಟಿ ಸಿಗತ್ತೆ ನಿಮ್ಗೆ. ಸೊ ಪರ್ಟಿಕ್ಯುಲರ್ ಆಗಿ ಅಂತ ಹೇಳಿದ್ರೆ ಕೆಲವೊಂದ್ಸತಿ ಸೋಲ್ಡ್ ಔಟ್ ಆಗೋ ಚಾನ್ಸಸ್ ಇರತ್ತೆ. ಸೊ ಇದು black. So next one winish maroon ಅಲ್ಲಿ ಇನ್ನೊಂದು ಪೀಸ್ ಇದೆ ಈ ರೀತಿ ನೋಡಿ. ಸೊ ಈ ವಿಡಿಯೋದ ಕೊನೆಯ ಸೀರೆ purple, white and purple colour ಈ ರೀತಿ. ಪ್ರತಿಯೊಂದು ಕಲರು ತುಂಬಾ ಚೆನ್ನಾಗಿದೆ ನೋಡಲ್ಲ. ಇದೆಲ್ಲ pure Mysore crepe silk saree, silk mark certification ಒಂದಿಗೆ. ಸೊ ನಿಮ್ಗೆ ಯಾವ್ದಾರ ಸೀರೆ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ದಯವಿಟ್ಟು ನಾನು ರಿಕ್ವೆಸ್ಟ್ ಮಾಡ್ತಾನೆ ಇರ್ತೀನಿ, ಆನ್ಲೈನ್ ಬುಕಿಂಗ್ ಮಾಡ್ಕೊಳ್ಳಿ. ಈ ತರ ಹೆಚ್ಚಿನ ಕಲೆಕ್ಷನ್ಸ್ಗೆ ಶಾಪ್ ವಿಸಿಟ್ ಮಾಡಿ. Thank you.